ನೀವೇನಾದ್ರು ಹೋಗ್ತೀರಾ ಸರ್ ಈ ವಾರದಲ್ಲಿ ಏನಾದ್ರು ವಿಸಿಟ್?
ಖಂಡಿತ ಪರ್ಮಿಷನ್ದು ಅದೇನೋ ಇದೆ. ಸೊ ಯಾವ ಥರ ಅವ್ರು ಪರ್ಮಿಷನ್ ಕೊಡ್ತಾರಂತ ಕೇಳಿಕೊಂಡು 100% ಹೋಗ್ಲೇಬೇಕಂತ ಪ್ಲಾನ್.
ಸರ್, ಇವಾಗ ಜಸ್ಟ್ ಬಂದಂಥ ಸುದ್ದಿ ಇದು, ದರ್ಶನ್ ಅವರ ಮೇಲೆ ಕೆಲವೊಂದು ರೌಡಿ ಗ್ಯಾಂಗ್ಗಳು ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅಟ್ಯಾಕ್ ಮಾಡ್ತಾರೆ ಅನ್ನೋ ಒಂದು ಭಯದಲ್ಲಿ ತುಮಕೂರಿಗೆ ಶಿಫ್ಟ್ ಮಾಡಬೇಕು ಅನ್ನೋ ನ್ಯೂಸ್ ಬರ್ತಾ ಇದೆ. ಸೊ ಅದೇ ನಾನು ಕೇಳ್ಪಟ್ರೆ ಹೇಗೆ?
ಗೊತ್ತಿಲ್ಲ, ಇವಾಗ ನೀವು ಹೇಳ್ತಾ ಇರೋದೇ ನನಗೆ ಗೊತ್ತಾಗ್ತಿರೋದು, ಯಾಕಂದ್ರೆ ನಾನು ಇಲ್ಲಿ ಫಂಕ್ಷನ್ ಇದೆ. ಸೊ ಅದು ನ್ಯೂಸಲ್ಲಿ ಬರ್ತಾ ಇದೆ ನನಗೆ ಗೊತ್ತಿಲ್ಲ. ಬಟ್ ಅದಕ್ಕೆಲ್ಲ ಇದೆ ಸರ್, ಪೊಲೀಸ್ ಇದ್ದಾರೆ, ಆಮೇಲೆ ಇವರು ಇದ್ದಾರೆ, ಲಾಯರ್ ಇದ್ದಾರೆ. ಸೊ ಅವ್ರಿಗೆ ಏನೇನು ಸೇಫ್ಟಿ ಬೇಕೋ ಅವ್ರವ್ರು ಮಾಡ್ಕೊತಾರೆ, ಮಾಡ್ತಾರೆ, 100% ಮಾಡ್ತಾರೆ. ಆ ಥರ ಏನೇನು ಘಟನೆಗಳು ಆಗಬಾರ್ದು, ಆಗಲ್ಲ. ಬಟ್ ಇದ್ದಾರೆ, ಎಲ್ಲ ದೊಡ್ಡ ದೊಡ್ಡವರು ಇದ್ದಾರೆ ಅದಕ್ಕೆ ಅದನ್ನು ನೋಡ್ಕೊಳಕ್ಕೆ. I'm sure he will be safe.
So finally darshan sir ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಈ ಮೂಲಕ? ಸೊ ಅವ್ರ ಫ್ಯಾನ್ಸ್ಗಾಗಿರ್ಬೋದು.
Fans sir, ಫ್ಯಾನ್ಸ್ಗೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಫಸ್ಟ್ ಆಫ್ ಆಲ್ ಕೆಲವ್ರದ್ದು ಇದು ನೋಡಿದೆ, ಲೈಕ್ ಫ್ಯಾನ್ಸ್ ಏನಕ್ಕೆ ಬರ್ತಾರೆ, ಏನಕ್ಕೆ ಇದು ಮಾಡ್ತಾ ಇದ್ದಾರೆ, ಏನಕ್ಕೆ ಜೈಕಾರ ಆಗ್ತಾರಲ್ಲ, ಏನಕ್ಕೆ ಇದು. ಬಟ್ ಅದು ಸರ್ ಫ್ಯಾನ್ಸ್ ಅನ್ನೋದು ನಾವು ಹೇಳೋಕ್ಕಾಗಲ್ಲ, ಇಷ್ಟಪಡಬೇಡಿ ಇಷ್ಟಪಡಿ ಅಂತ. They love him for his acting, ಅವ್ರ ವ್ಯಕ್ತಿತ್ವಕ್ಕೆ, ಅವ್ರು ಇದ್ದಿದ್ದ ರೀತಿಯಲ್ಲಿ ಅವ್ರಿಗೆ ಅವ್ರು ತುಂಬ ಅವ್ರು ಇಷ್ಟಪಡ್ತಾರೆ. ನಾನು ಅವಾಗಲೇ ಹೇಳ್ದಂಗೆ ನಾನು ಫಸ್ಟು ನನ್ನ ಸಿನಿಮಾಗೆ ಬರೋಕ್ಕೆ ಮುಂಚೆ ಅವ್ರ ದೊಡ್ಡ ಫ್ಯಾನೇ. ಸೊ ನಮಗೆ ಇದು ಅಧಿಕಾರ ಇರಲ್ಲ ಲೈಕ್ ಹೇಳೋಕ್ಕೆ, ಲೈಕ್ ಇಲ್ಲ ನೀವು ಬರಬೇಡಿ, ಇಲ್ಲ ನೀವು ಇಷ್ಟಪಡಬೇಡಿ. ನಾವು ಅವ್ರ ಪಾಪ ಅವರು ಸ್ವಯಂ ಅವ್ರು ಇಷ್ಟಪಡ್ತಾರೆ ಅಂದರೆ because of ಅವ್ರ ಸಿನಿಮಾಗಳು ನೋಡಿ ಅವ್ರು ಇಷ್ಟಪಟ್ಟಿರೋದು ಆ ಮಾಸ್ ಹೀರೋ ಅನ್ನೋದಕ್ಕೆ. ಯಾಕೆ 2011ರಲ್ಲಿ ಇನ್ನೂ ಜ್ಞಾಪಕ ಇದೆ, ಆ ತುಮಕೂರಲ್ಲಿ ನಾವೊಂದು ವಿಜಯೋತ್ಸವ ಯಾತ್ರೆ ಹೋದಾಗ, ಆಮೇಲೆ ಇನ್ಸಿಡೆಂಟ್ ಆದಾಗ 2011ರಲ್ಲಿ ನಾವು ತುಮಕೂರು ಹೋದಾಗ ಆ ಸೇರಿ ಜನ ಇವತ್ತಿನ ಕಣ್ಮುಂದೆ ಇದೆ. ಒಂದು ಟೈಮಲ್ಲಿ ಮೋಸ್ಟ್ಲಿ ಏರ್ ಲಿಫ್ಟ್ ಮಾಡೋಕೆ ಅಷ್ಟೊಂದು ಜನ ಇದ್ದರು, ಅಷ್ಟೊಂದು ಇದು ಮಾಡೋಕೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಕ್ರೌಡ್ನ. ಫ್ಯಾನ್ಸು ಅಷ್ಟೇ, ಪಾಪ ಅವರೇನು ಬೇರೆಯವ್ರದ್ದು ಇವಾಗ ಕೆಟ್ಟದಾಗಿ ಏನು ಮಾತಾಡ್ತಿಲ್ಲ, ಅವ್ರಿಗೆ ಇಷ್ಟ ದರ್ಶನ್ ಸರ್ ಅಂದರೆ ಇಷ್ಟ, ಪ್ರೀತಿ ಆಯಿತು, ಏನೋ ಆಗುತ್ತೆ, ಅವ್ರಿಗೂ ಏನೋ ಒಂದು ಆಗಬಾರ್ದಿತ್ತಪ್ಪ ಅಂತ ಅವ್ರಿಗೂ ಇದೆ. ಬಟ್ ಅವ್ರು ಯಾವತ್ತೂ ಯಾರು ರೇಣುಕಾಸ್ವಾಮಿ ಅವ್ರ ಮೇಲೋ ಇಲ್ಲ ಅವ್ರ ಫ್ಯಾಮಿಲಿ ಮೇಲೆ ಯಾರು ಏನು ಕೆಟ್ಟದ್ದು ಮಾತಾಡಿಲ್ಲ. ಬಟ್ ಅವ್ರಿಗೆ ಏನೋ ಒಂದಿದೆ ಅಷ್ಟೇ, ಒಂದು ಪ್ರೀತಿ ಅಭಿಮಾನ. ಸೊ ದರ್ಶನ್ ಸರ್ಗೆ ಏನು ಹೇಳೋಷ್ಟು ನಾನು ದೊಡ್ಡವನಲ್ಲ, ಬಟ್ ಆದರೂ ಧೈರ್ಯವಾಗಿರಿ. ಸೊ ಭಗವಂತ ಇದ್ದಾನೆ, ನ್ಯಾಯಾಲಯ ಇದೆ, ಎಲ್ಲ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ.
ಸರ್, ಕೊನೆಯದಾಗಿ next month Monster cinema release ಆಗ್ತಾ ಇದೆ. ನೀವು ಆಸ್ ಎ ಫ್ಯಾನ್ ಆಗಿಬಿಟ್ಟು, ಆಸ್ ಎ ಆರ್ಟಿಸ್ಟ್ ಆಗಿ ಕನ್ನಡ ಚಿತ್ರರಂಗದಲ್ಲಿ ಒಬ್ಬ ಹೀರೋ ಆಗಿ ಗುರುತಿಸ್ಕೊಂಡಿರೋದ್ರಿಂದ ಈ ತರ ಬೆಳವಣಿಗೆಗಳಿಂದ ಸಿನಿಮಾಗಳ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ? ಜನ ಸಿನಿಮಾ ಕಡೆ ಬರೋದು ಕಮ್ಮಿ ಆಗುತ್ತಾ ಅಂತ?
ಇಲ್ಲ ಸರ್, ಆ ಥರ ಏನಿಲ್ಲ. ಇದೇ ಒಂದು 3 ತಿಂಗಳು ಮುಂಚೆ ನೀವೇ ಹೇಳ್ತಾಯಿದ್ರಿ, ಯಾರೂ ಬರ್ತಿಲ್ಲ, ಯಾರೂ ಬರ್ತಿಲ್ಲ, ಯಾರೂ ಬರ್ತಿಲ್ಲ ಸಿನಿಮಾಗೆ ಏನಕ್ಕೆ ಅಂತ. ಒಂದು 50 ಸಿನಿಮಾ ರಿಲೀಸ್ ಆಗಿದೆ ಒಂದು 4-5 ಮಂತ್ಸಿಂದ. ಸೊ ಪರಿಣಾಮ ಎಲ್ಲ ಬೀರೋದಿಲ್ಲ, ಆ ಥರ ಏನಿಲ್ಲ. ಸಿನಿಮಾ ಅಂತ ಬಂದಾಗ ಸಿನಿಮಾನ ಪ್ರೀತಿಸೋರು ಇದ್ದಾರೆ, ಸಿನಿಮಾನ ಅದು ಪರ್ಸ್ನಲ್ ಇದಾಗಿರೋದು ಒಬ್ಬ ವ್ಯಕ್ತಿಗೆ, ಬಟ್ ಅದು ಸಿನಿಮಾ ರಂಗಕ್ಕೆ ಒಂದು ಇದು ಹೋಲಿಕೆ ಮಾಡೋದು ಅದೇನು ಅಷ್ಟೇನು ಸರಿಯಲ್ಲ ಅನಿಸುತ್ತೆ. ಯಾಕಂದರೆ I think ಯಾಕಂದರೆ ಎಲ್ಲ ಕಡೆ ಆಗುತ್ತೆ ಸರ್. ನೀವು ನೋಡಿದ್ರೆ ನಾನು ಹೆಸರುಗಳು ತೊಗೊಳಕ್ಕೆ ಇಷ್ಟಪಡಲ್ಲ, ಬಾಲಿವುಡಲ್ಲಿ ಆಗಿರ್ಬೋದು, ಮಲಯಾಳಮಲ್ಲಿ ಆಗಿರ್ಬೋದು, ಎಲ್ಲದೂ. ಬಟ್ ಸಿನಿಮಾ ಅನ್ನೋದು ಒಂದು it's A cycle, ಅದು ಹೋಗ್ತಾನೆ ಇರುತ್ತೆ ಮುಂದೆ ಲೈಫಲ್ಲಿ. ಯಾರೂ ಅದಕ್ಕೆ ಅಡ್ಡ ಸ್ಟಾಪ್ ಮಾಡಿ ಏನು ಮಾಡೋಕ್ಕಾಗಲ್ಲ. ಸೊ ಇದೇ ಒಂದು 3-4 ತಿಂಗಳು ಮುಂಚೆ ನೀವೇ ಹೇಳ್ತಾರೆ, ಯಾರು ಸಿನಿಮಾ ಬರ್ತಿಲ್ಲ, ಯಾಕೆ ಸಿನಿಮಾ ನೋಡ್ತಿಲ್ಲ, ಜನ ಬರ್ತಿಲ್ಲ, ಎಷ್ಟೊಂದು ಪ್ರೊಡ್ಯೂಸರ್ಸ್ ಡೈರೆಕ್ಟರ್ಸ್ ಸೊ ಈ ವಿಷಯದಿಂದ ಯಾರು ಬರಲ್ಲ ಅದಿದನ್ನು ಅದೆಲ್ಲ ತಪ್ಪು, 100% ಆ ಥರ ಏನಿಲ್ಲ.